ರಾಜ್ಯದಲ್ಲಿ ಹೃದಯಾಘಾತಕ್ಕೆ ಸರಣಿ ಸಾವುಗಳಾಗಿವೆ. ಹೃದಯಾಘಾತಕ್ಕೆ ಕಾರಣ ತಿಳಿಯಲು ಸಮಿತಿ ರಚಿಸಲಾಗ್ತಿದೆ ಅಂತ ಆರೋಗ್ಯ ಸಚಿವರು ಹೇಳಿದ್ದಾರೆ. ಈ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಕೋವಿಡ್ ಲಸಿಕೆ ಬಗ್ಗೆ ಅನುಮಾನ ವ್ಯಕ್ತಪಡಿಸುತ್ತಿರುವುದು ಭಾರೀ ಚರ್ಚೆಯನ್ನು ಹುಟ್ಟುಹಾಕಿದೆ.
ಹೆಚ್ಚಾಗ್ತಿರುವ ಹೃದಯಾಘಾತಕ್ಕೆ ಕಾರಣ ಏನು? ಕೋವಿಡ್ ಲಸಿಕೆ ಬಗ್ಗೆ ಸಿಎಂಗೆ ಅನುಮಾನ. ರಾಜ್ಯದಲ್ಲಿ ಎದ್ದಿರೋ ಹೃದಯಾಘಾತದ ಸಾವಿನ ಯಾತ್ರೆ ನಿಲ್ಲೋ ಲಕ್ಷಣಗಳು ಕಾಣ್ತಿಲ್ಲ. ಹಾರ್ಟ್ ಅಟ್ಯಾಕ್ ಅನ್ನೋ ಹೆಮ್ಮಾರಿ ಬೆನ್ನತ್ತಿದ ಬೇತಾಳದಂತೆ ಜನರನ್ನ ಕಾಡ್ತಿದೆ. ದಿನದಿಂದ ದಿನಕ್ಕೆ ಹೃದಯ ಬಡಿತ ನಿಲ್ಲೋರ ಸಂಖ್ಯೆ ಹೆಚ್ಚಾಗ್ತಿದ್ದು, ಸುಳಿವೇ ಇಲ್ಲದೆ ಕುಂತಲ್ಲೇ ಕುಂತವರು, ನಿಂತಲ್ಲೇ ನಿಂತವರು ಉಸಿರು ಚೆಲ್ತಿದ್ದಾರೆ. Hassan ಜಿಲ್ಲೆಯೊಂದರಲ್ಲೇ ಇಪ್ಪತ್ತಕ್ಕೂ ಅಧಿಕ ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ರಾಜ್ಯದಲ್ಲೂ ಮೂವತ್ತೈದಕ್ಕೂ ಹೆಚ್ಚು ಜನ ಒಂದು ತಿಂಗಳಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ದಾರೆ. ಹೃದಯಾಘಾತಕ್ಕೆ ಹತ್ತಾರು ಕಾರಣಗಳನ್ನ ಇಲ್ಲಿಯವರೆಗೂ ವೈದ್ಯರು, ತಜ್ಞರು ಕೊಟ್ಟಿದ್ರು. ಆದ್ರೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೋವಿಡ್ ಲಸಿಕೆಯೂ ಒಂದು ಕಾರಣ ಅಂತ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಾಕಿರೋದು ಚರ್ಚೆ ಹುಟ್ಟು ಹಾಕಿದೆ.
ರಾಜ್ಯದಲ್ಲಿ ಎಳೆಯ ವಯಸ್ಸಿನವರು, ಯುವಜನರ ಹಠಾತ್ ನಿಧನಕ್ಕೆ ಕಾರಣಗಳೇನು? ಕೋವಿಡ್ ಲಸಿಕೆಯ ದುಷ್ಪರಿಣಾಮಗಳೇನಾದರೂ ಇರಬಹುದೇ? ಈ ಬಗ್ಗೆ ಕೂಲಂಕುಷವಾಗಿ ಅಧ್ಯಯನ ನಡೆಸಲು ಸಮಿತಿಗೆ ಕಳೆದ ಫೆಬ್ರವರಿ ತಿಂಗಳಲ್ಲೇ ಆದೇಶ ನೀಡಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಹೃದ್ರೋಗಿಗಳನ್ನ ಪರಿಶೀಲನೆಗೊಳಪಡಿಸಿ ವಿಶ್ಲೇಷಣೆ ಮಾಡುವ ಕಾರ್ಯ ಕೂಡ ಪ್ರಗತಿಯಲ್ಲಿದೆ. ಆತುರಾತುರದಲ್ಲಿ ಕೊರೋನಾ ಲಸಿಕೆಗೆ ಅಧಿಕೃತ ಅನುಮೋದನೆ ಕೊಟ್ಟು ಜನರಿಗೆ ಹಂಚಿದ್ದು ಕೂಡ ಈ ಸಾವುಗಳಿಗೆ ಕಾರಣವಿರಬಹುದು ಎಂಬುದನ್ನ ಅಲ್ಲಗಳೆಯಲಾಗದು. ಕಾರಣ, ವಿಶ್ವದ ಅನೇಕ ಅಧ್ಯಯನಗಳು ಇತ್ತೀಚೆಗೆ ಹೆಚ್ಚಾಗಿರುವ ಹೃದಯ ಸ್ತಂಭನಕ್ಕೆ ಕೋವಿಡ್ ಲಸಿಕೆ ಕಾರಣ ಎಂಬುದನ್ನ ಹೇಳಿವೆ. ಈ ವಿಚಾರದಲ್ಲಿ ಬಿಜೆಪಿಯವರು ನಮ್ಮನ್ನ ಟೀಕಿಸುವ ಮುನ್ನ ಆತ್ಮಸಾಕ್ಷಿಯನ್ನೊಮ್ಮೆ ಕೇಳಿಕೊಳ್ಳಲಿ.
ಇದು ಮುಖ್ಯಮಂತ್ರಿಗಳೇ ತಮ್ಮ ಎಕ್ಸ್ ಖಾತೆಯಲ್ಲಿ ಹಾಕಿರುವ ಪೋಸ್ಟ್. ಈಗಾಗಲೇ ಡಾಕ್ಟರ್ ರವೀಂದ್ರನಾಥ್ ಅವರ ನೇತೃತ್ವದ ತಜ್ಞರ ಸಮಿತಿ ತನಿಖೆ ಮಾಡ್ತಿದೆ. ಸಮಿತಿ ವರದಿ ಆಧರಿಸಿ ಅಗತ್ಯ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗುವುದು ಅಂತ ಸಿಎಂ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಆರೋಗ್ಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಹೃದಯಾಘಾತದಿಂದ ಹೆಚ್ಚಾಗ್ತಿರುವ ಸಾವಿನ ಬಗ್ಗೆ ತನಿಖೆ ನಡೆಸ್ತಿರೋದಾಗಿ ಹೇಳಿದ್ರು.
ನನಗೆ ಅನುಮಾನ ಇದೆ ಕೋವಿಡಿನ ಇಂಪ್ಯಾಕ್ಟ್ ಬಗ್ಗೆ. ಅದು ಬಹುಶಃ ಈಗಾಗಲೇ ಅವ್ರು ಹೇಳಿದಂಗೆ I C M R ಅವ್ರು ನೋಡಿದ್ದಾರೆ. ಕೋವಿಡ್ ರಿಲೇಟೆಡ್ ಮುಖ್ಯಮಂತ್ರಿ ಹೇಳಿದ್ರಲ್ಲ, ಕೋವಿಡಿನ ಪರಿಣಾಮ ದುಷ್ಪರಿಣಾಮ ಏನಾದರೂ ಆಗ್ತಾ ಇದೆಯಾ? ಈಗಲೂ ಕೂಡ ಕೋವಿಡ್ ಬಂದವ್ರಿಗೆ ಬೇರೆ ಬೇರೆ ಥರ ಅವ್ರಿಗೆ ಏನಾದರೂ ಕಾಯಿಲೆಗಳು ಬರ್ತಾ ಇದೆಯಾ?
ರಾಜ್ಯದಲ್ಲಿ ಇವತ್ತು ಹೃದಯಾಘಾತಕ್ಕೆ ಏಳು ಜನ ಬಲಿ. ಹರ್ಷಿತಾ, ವಯಸ್ಸು ಇಪ್ಪತ್ತೆರಡು, ಕೊಮ್ಮನಹಳ್ಳಿ, Hassan. ಶಿವಮೊಗ್ಗ ಮೂಲದ ಹರ್ಷಿತಾಗಿನ್ನೂ ಇಪ್ಪತ್ತೆರಡು ವರ್ಷ. Hassan ದ ಕೊಮ್ಮೇನಹಳ್ಳಿಯ ಯುವಕನ ಜೊತೆ ಮದುವೆಯಾಗಿತ್ತು. ಎರಡನೇ ಮಗುವಿನ ಬಾಣಂತನಕ್ಕೆ ಅಂತ ಶಿವಮೊಗ್ಗದ ಮಂಡಘಟ್ಟಕ್ಕೆ ಬಂದಿದ್ರು. ಹೆರಿಗೆನೂ ಸುಸೂತ್ರವಾಗಿ ಆಗಿ ಮನೆಗೆ ಬಂದು ಒಂದೂವರೆ ತಿಂಗಳಾಗಿತ್ತಷ್ಟೇ. ರಾತ್ರಿ ಎದೆನೋವು ಅಂತ ಗಂಡನ ಜೊತೆ ಆಂಬ್ಯುಲೆನ್ಸ್ನಲ್ಲಿ ಹೋಗ್ಬೇಕಾದ್ರೆ ಮಾರ್ಗ ಮಧ್ಯೆನೇ ಜೀವ ಬಿಟ್ಟಿದ್ದು ಒಂದೂವರೆ ತಿಂಗಳ ಹಸುಗೂಸು ಅಮ್ಮನ ಮಡಿಲಿಲ್ಲದೆ ಅನಾಥವಾಗಿದೆ.
ಸಂಜಯ್, ವಯಸ್ಸು ಮೂವತ್ತು, ಸೋಮನಹಳ್ಳಿ, Hassan. Hassan ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಸೋಮನಹಳ್ಳಿಯ ನಿವಾಸಿ ಸಂಜಯ್ಗೆ ಮೂವತ್ತು ವರ್ಷ ಅಷ್ಟೇ. ಮದುವೆಯಾಗಿ ಕೇವಲ ಎರಡೂವರೆ ತಿಂಗಳಷ್ಟೇ. ಅರಿಶಿಣ ಮಾಸೋ ಮುನ್ನವೇ ಮಣ್ಣಲ್ಲಿ ಮಣ್ಣಾಗಿದ್ದಾನೆ. ಸ್ನೇಹಿತರ ಜೊತೆ ಪಾರ್ಟಿಗೆ ಅಂತ ಹೋಗಿದ್ದ. ಆದ್ರೆ ಮೋಜು ಮಸ್ತಿ ವೇಳೆ ಇದ್ದಕ್ಕಿದ್ದ ಹಾಗೆ ಎದೆನೋವು ಕಾಣಿಸ್ಕೊಂಡಿದೆ. ಕೂಡಲೇ ಸ್ನೇಹಿತರೆಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೂ ಪ್ರಯೋಜನ ಆಗದೆ ಪ್ರಾಣ ಬಿಟ್ಟಿದ್ದಾನೆ. ಡಾಕ್ಟರ್ ಎನ್ ಸಂದೀಪ್, ವಯಸ್ಸು ನಲವತ್ತೆಂಟು, ಹೊಳೆಹೊನ್ನೂರು, ಶಿವಮೊಗ್ಗ. ಏನೇ ಸಮಸ್ಯೆ ಆದರೂ ಬದುಕಿಸೋಕೆ ವೈದ್ಯರು ಬರ್ತಾರೆ ಅಂತ ನಂಬ್ತೀವಿ. ಆದರೆ ಹೃದಯಘಾತ ಅನ್ನೋ ಹೆಮ್ಮಾರಿ ವೈದ್ಯರನ್ನೂ ಬಿಟ್ಟಿಲ್ಲ. ಅದಕ್ಕೆ ಸಾಕ್ಷಿ ನಲವತ್ತೆಂಟು ವರ್ಷದ ಶಿವಮೊಗ್ಗದ ಹೊಳೆಹೊನ್ನೂರು ಪಟ್ಟಣದ ಡಾಕ್ಟರ್ ಎನ್ ಸಂದೀಪ್. ಇಬ್ಬರು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಶ್ರೀನಿಧಿ, ವಯಸ್ಸು ಇಪ್ಪತ್ತು, ಬಸವನ ಗಂಗೂರು, ಶಿವಮೊಗ್ಗ. ಶಿವಮೊಗ್ಗದ ಬಸವನ ಗಂಗೂರು ಗ್ರಾಮದ ಇಪ್ಪತ್ತು ವರ್ಷದ ಶ್ರೀನಿಧಿ ಹೃದಯ ಬಡಿತವೇ ನಿಂತುಹೋಗಿದೆ. ಅಂತಿಮ ಪದವಿ ಅಭ್ಯಾಸ ಮಾಡ್ತಾ ಇದ್ದವನಿಗೆ ದಿಢೀರಂತ ಎದೆನೋವು ಕಾಣಿಸಿಕೊಂಡಿದೆ. ಚಿಕಿತ್ಸೆ ಕೊಡಿಸಿದ್ರೂ ಶ್ರೀನಿಧಿ ಬದುಕಿ ಬರಲೇ ಇಲ್ಲ. ವಿಶ್ವನಾಥ್, ವಯಸ್ಸು ಅರವತ್ತು, ಕೋಟೆ ಬಡಾವಣೆ, ಚಿಕ್ಕಮಗಳೂರು. ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದ ವಿಶ್ವನಾಥ್ ಚಿಕ್ಕಮಗಳೂರು ನಗರದ ಕೋಟೆ ಬಡಾವಣೆಯಲ್ಲಿದ್ದ ಮೆಡಿಕಲ್ ಶಾಪ್ಗೆ ಮಾತ್ರೆಗಾಗಿ ಬಂದಿದ್ದ. ಇನ್ನು ಯಾವ ಮಾತ್ರೆ ಅಂತಾನೂ ಕೇಳಿಲ್ಲ. ಹೃದಯಾಘಾತ ಅಪ್ಪಳಿಸಿ ಅಲ್ಲೇ ಕುಸಿದು ಬಿದ್ದು ಉಸಿರು ಚೆಲ್ಲಿದ್ದಾನೆ. ಈ ಭಯಾನಕ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನೀಲಕಂಠಸ್ವಾಮಿ, ವಯಸ್ಸು ಮೂವತ್ತಾರು, ತುಮಕೂರು. ಮಾರಕ ರೋಗ ಕ್ಯಾನ್ಸರ್ಗಿಂತ ಹೃದಯಾಘಾತ ಅನ್ನೋ ಮಹಾಮಾರಿಯೇ ಎಲ್ಲರ ಎದೆಯಲ್ಲಿ ನಡುಕ ಹುಟ್ಟಿಸ್ತದೆ. ಅದಕ್ಕೆ ಸಾಕ್ಷಿ ತುಮಕೂರಿನ ಕುವೆಂಪು ನಗರದ ನಿವಾಸಿ ಈ ನೀಲಕಂಠಸ್ವಾಮಿ. ಬಿಜೆಪಿ ಯುವ ಮೋರ್ಚಾ ಮುಖಂಡ ಹೆಬ್ಬಾಕ ನೀಲಕಂಠಸ್ವಾಮಿ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ದಾರೆ. ರಾಜ್ಯದ ಎಂಬತ್ತಾರು ತಾಲೂಕುಗಳ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಹೃದಯಾಘಾತಕ್ಕೆ ಸಂಬಂಧಿಸಿದಂತೆ ಚಿಕಿತ್ಸೆ ಸಿಗ್ತಾ ಇದೆ. ಇಸಿಜಿ ಮಾಡಿ ಅದನ್ನ ಬೆಂಗಳೂರು ಕೇಂದ್ರಕ್ಕೆ ಕಳಿಸ್ತಾರೆ. ಅಲ್ಲಿ ಎಐ ತಂತ್ರಜ್ಞಾನದ ಮೂಲಕ ಹತ್ತು ನಿಮಿಷದಲ್ಲಿ ಹೃದಯಾಘಾತ ಆಗಿದೆಯಾ ಇಲ್ವಾ ಅಂತ ಪತ್ತೆ ಹಚ್ಚಿ ವರದಿ ಬರುತ್ತೆ. ವರದಿ ಆಧರಿಸಿ ಪ್ರಥಮ ಚಿಕಿತ್ಸೆಯನ್ನು ಕೊಡ್ತಿದ್ದಾರೆ. ಜನ ಇದರ ಲಾಭ ಪಡೆದುಕೊಳ್ಳಬೇಕು ಅಷ್ಟೇ. Bureau report, news eighteen.